ಸತ್ಯ ಏನು? ಕತ್ತಿಯವನಿಗೆ ಸತ್ಯ, ಅದರಿಂದೇ ಧರ್ಮ. ಅವನಿಗೆ ಕತ್ತಿಯೇ ಸತ್ಯ, ಅದರಿಂದಲೇ ಧರ್ಮ. ಈಗ ಒಂದು ಗಮನಿಸಬೇಕು, ನಮ್ಮಲ್ಲಿ ಬುದ್ಧಿಜೀವಿಗಳು ಅಂತ ತಮ್ಮನ್ನು ತಾವೇ ಕರ್ಕೊಂಡಿರ್ತಕ್ಕಂಥ ದುರ್ಬುದ್ಧಿಜೀವಿಗಳು ಬೇಕಾದಷ್ಟು ಜನ ಇದ್ದಾರೆ. ಅವರಿಗೆ ಯುದ್ಧ ಅಂತಂದರೆ ನಖಶಿಕಾಂತ ಹೊಟ್ಟೆ ಉರಿಯುತ್ತದೆ. ಅವರಿಗಿಂತ ಹೆಚ್ಚಾಗಿ ದೇಶದೊಳಗಡೆ ಯುದ್ಧಗಳನ್ನು, ಸಮುದಾಯಗಳ ಮಧ್ಯದಲ್ಲಿ ಸಂಘರ್ಷವನ್ನು, ಜಾತಿ ಜಾತಿಗಳಲ್ಲಿ ಜಗಳವನ್ನು, ಮತ ಮತಗಳ ನಡುವೆ ವೈಷಮ್ಯವನ್ನು ಕಲ್ಪಿಸ್ತಕ್ಕಂಥವ್ರು ಮತ್ತಾರೂ ಇಲ್ಲ. ಮಾತೆತ್ತಿದರೆ ಯುದ್ಧವೈರ ಯುದ್ಧವೈರ ಅಂತ. ಆದರೆ ಯುದ್ಧ ಇಲ್ಲದೆಯೇ ಸ್ವಜನರನ್ನು ಕೊಂದಂಥ, ಪರಜನರನ್ನು ಕೊಂದಂಥ ಲೆನಿನ್ ಆಗಲಿ, ಸ್ಟಾಲಿನ್ ಆಗಲಿ, ಮಾವೋ ಆಗಲಿ ಇವರಿಗೆ ಪರಮಾರಾಧ್ಯರಾಗ್ಬಿಟ್ಟಿದ್ದಾರೆ. ಮಾವೋಗಿಂತ ನೀಚರ ಜಗತ್ತಿನಲ್ಲಿ ಯಾರಿದ್ದಾರೆ? ನರಕದಲ್ಲಿರ್ತಕ್ಕಂಥ ಎಲ್ಲ ಶಿಕ್ಷೆ ದಂಡನೆ ಕೊಡುವ ವ್ಯವಸ್ಥೆಗಳು, ಅದು ಹಿಂದೂಗಳ ನರಕ ಇರ್ಬೋದು, ಮುಸ್ಲಿಮರ ಜಹನ್ನತ್ ಇರ್ಬೋದು, ಕ್ರಿಶ್ಚಿಯನ್ರ ಇನ್ಫೆರ್ನೋ ಇರಬಹುದು, ಗ್ರೀಕರ ಹೇದೀಸ್ ಇರ್ಬೋದು, ಈ ಎಲ್ಲ ಬಗೆಯ ನರಕಗಳಲ್ಲಿಯೂ ಇರತಕ್ಕಂಥ ದಂಡನೆಗಳನ್ನೆಲ್ಲ ಎಷ್ಟೆಷ್ಟು ಬಾರಿ ಕೊಟ್ಟರೂ ಕೂಡ ಆ ಪಾಪಿ ಮಾವೋಗೆ ಪೂರ್ತಿ ದಂಡನೆ ಆಗೋದಿಲ್ಲ. ಆ ಮಟ್ಟದ ನೀಚತನ, ಆ ಮಟ್ಟದ ರಕ್ತ ಪಿಪಾಸಿತ್ವ ಇರ್ತಕ್ಕಂಥದ್ದು ಆ ಮಹಾ ನೀಚನಿಗೆ. ಅಂಥವ್ರನ್ನ ಇವರು ಕೊಂಡಾಡ್ತಾರೆ. ನಮ್ಮ ಜ್ಞಾನಪಿತ್ತ ಇರ್ತಕ್ಕಂಥವ್ರು ಮರೆಯಲಿ ಹೆಂಗ ಮಾವೋತ್ಸೆ ತುಂಗ ಅಂತ ಹಾಡುಗಳನ್ನು ಬರೀತಾರೆ. ಸಮಯೋಚಿತವಾಗಿ ಅದಕ್ಕೆ ಬೇರೆ ಬೇರೆ ಅರ್ಥಗಳನ್ನು ಹೇಳ್ತಾರೆ. ಇದೇ ಥರದ್ದೇ ಲೆನಿನ್ನು, ಸ್ಟ್ಯಾಲಿನ್ನು ಇಂಥವ್ರನ್ನೆಲ್ಲ ಕೊಂಡಾಡಿರ್ತಕ್ಕಂಥವ್ರು. ಇವತ್ತು ನಮ್ಮ ಮುಗ್ಧರಾದ ಅಮಾಯಕರಾದ ಗಿರಿಜನರನ್ನು, ಗ್ರಾಮೀಣ ಜನರನ್ನ ಎಲ್ಲ ಕೆರಳಿಸಿ ಕೆರಳಿಸಿ ನಕ್ಸಲರನ್ನಾಗಿ ಮಾಡುವುದು, ಅವರ ಕೈಯಲ್ಲಿ ನಿಷ್ಪಾಪರಾದಂಥ ಪೊಲೀಸರ ಮೊದಲುಗೊಂಡು ಸಾಮಾನ್ಯ ಜನರನ್ನು ಕೊಲಿಸೋದು, ಇವರಿಬ್ಬರ ಮಧ್ಯೆ ಸಂಕ್ಷೋಭೆ ಹುಟ್ಟಿಸೋದು, ಇದನ್ನು ಮಾಡ್ತಕ್ಕಂಥ ನಗರದ ನಕ್ಸಲರಿದ್ದಾರಲ್ಲ, ಬೇಕಾದಷ್ಟು ಜನ ಪಾಪಿಗಳು ಇದ್ದಾರೆ, ಇದ್ದರೂ ಇನ್ನೂ ಇರ್ತಾರೆ, ಇರಬಾರದು ಅಂತ ನನಗನ್ಸುತ್ತೆ. ಅವರೆಲ್ಲ ಸೈನಿಕರು ಯುದ್ಧ ಅಂದರೆ ವಿರೋಧ ಮಾಡ್ತಾರೆ. ಮಾತೆತ್ತಿದ್ರೆ ಯುದ್ಧ ಇರಬಾರ್ದು. ಅವು ಹೋಗ್ಬಿಟ್ಟು ರಷ್ಯಾಗೋ ಚೈನಾಗೋ ಉಪದೇಶ ಮಾಡೋದಕ್ಕೆ ಇವ್ರಿಗೆ ನರವಿಲ್ಲ, ಇವ್ರಿಗೊಂದು ಸ್ವಲ್ಪವೂ ಸಾಮರ್ಥ್ಯವಿಲ್ಲ. ಆದರೆ ನಮ್ಮ ದೇಶಕ್ಕೆ ಮಾತ್ರ ಹೇಳ್ತಾರೆ. ನಮ್ಮ ದೇಶ ಯಾವತ್ತು ಯಾವ ದೇಶದ ಮೇಲೆ ತಾನಾಗಿ ಕಾಲು ಕೆರ್ಕೊಂಡು ಹೋಗಿ ಯುದ್ಧ ಮಾಡಿದೆ? It is always in the defensive position, not at all in the offensive position, and that is the problem. ನಾವು ಅಫೆನ್ಸಿವ್ ಆಗಿದ್ದಿದ್ರೆ ಎಷ್ಟೋ ಚೆನ್ನಾಗಿರ್ತಾ ಇತ್ತು ಈ ನೀಚರಿಗೆ. ಅಂದರೆ ಈ ರೀತಿಯಲ್ಲಿ ನಮ್ಮ ದೇಶವನ್ನು, ನಮ್ಮ ಪರಂಪರೆಯನ್ನು, ನಮ್ಮ ಜನರನ್ನು ಸಾರ್ವಜನಿಕವಾಗಿ ಜಗತ್ತಿನ ಸ್ತರದಲ್ಲಿ ಹೀಯಾಳಿಸ್ತಕ್ಕಂಥದ್ದೇ ಒಂದು ದಂಧೆಯಾಗಿ ಕೂತಿದೆಯಲ್ಲ, ಇಂಥ ನೀಚರಿಗೆ ಏನಂತ ಹೇಳಬೇಕು? ಅವರೆಲ್ಲ ನಮ್ಮ ಸೈನಿಕರ ಶಕ್ತಿ ಸಾಮರ್ಥ್ಯಗಳನ್ನು, ಉತ್ಸಾಹವನ್ನು, ಕಾರ್ಯದೀಕ್ಷೆಯನ್ನು ಕುಗ್ಗಿಸ್ತಾನೆ ಇರ್ತಾರೆ. ಅದು ತುಂಬ ತಪ್ಪಲ್ವ? ಫೀಲ್ಡ್ ಮಾರ್ಷಲ್ ಮಹಾದಂಡನಾಯಕ ಕರಿಯಪ್ಪನವರು ಈ ವಿಷಯದಲ್ಲಿ ಪ್ರಾಮಾಣಿಕವಾದ ನಿರ್ಣಾಯಕವಾದ ಮಾತುಗಳನ್ನು ಆಡಿದ್ದಾರೆ. ಅವರು ಗಾಂಧಿಯವ್ರನ್ನೇ ಬಿಡಲಿಲ್ಲ. ನೀವು ಹೇಳ್ತಕ್ಕಂಥ ಅಹಿಂಸೆಯನ್ನು ನಾನು ನನ್ನ ಸೈನಿಕರಿಗೆ ಹೇಗೆ ಉಪದೇಶ ಮಾಡಲಿ, ಹೇಗೆ ಅನುಷ್ಠಾನ ಮಾಡಲಿ ಹೇಳಿ ಅಂತ ಕೇಳಿದ್ರಂತೆ. ಮೌನವ್ರತ ಅಂತ ಬರೆದು ಕೊಟ್ಟರು. ನಾನು ಕಾರ್ಯಪ್ಪನವರ ಮಗ ಏರ್ ಮಾರ್ಷಲ್ ಕಾರ್ಯಪ್ಪನವ್ರನ್ನೇ ಈ ವಿಷಯದಲ್ಲಿ ಕೇಳಿದ್ದೆ. ಅವರೇ ಹೇಳಿದರು ನನಗೆ. ಅವರ ಮನೆ ರೋಷನಾರ, ಅವರು ಹಿರಿಯ ಫೀಲ್ಡ್ ಮಾರ್ಷಲ್ ಮಹಾದಂಡನಾಯಕ ಕಾರ್ಯಪ್ಪನವರೇ ಕಟ್ಟಿಸಿದ ಮನೆ, ಅಲ್ಲಿಯೇ ನಾನು ಹೋಗಿ ಕೇಳಿದ್ದೆ.
ತಂದೆ ಮಕ್ಕಳಿಬ್ಬರು ದೇಶದ ಅದ್ಭುತರಾದ ಪುತ್ರರು, ಸುಪುತ್ರರು, ಮಹಾಸುಪುತ್ರರು. ಅವರ ಹೆಸರು ಹೇಳಿದ್ರೇ ವೀರೋಚಿತವಾದಂಥ ಭಾವ, ಕ್ಷಾತ್ರ ಭಾವ ನರನಾಡಿಗಳಲ್ಲಿ ತುಂಬಿಕೊಳ್ಳುತ್ತದೆ. ಅಂಥವರು ನಮ್ಮ ಕರ್ನಾಟಕ ಕೊಡಗಿನ ಮೂಲಕ ಎಷ್ಟು ಜನ ಕಲಿಗಳನ್ನು ಕೊಟ್ಟಿದೆ. ಅವರೆಲ್ಲರ ಬದುಕು, ಅವರೆಲ್ಲರ ಕೆಲಸ, ಅವರೆಲ್ಲರ ಕರ್ತವ್ಯ ವ್ಯರ್ಥವಾಗುತ್ತದೆಯಾ? ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳಿರ್ತಕ್ಕಂಥ ಮಾತುಗಳನ್ನು ಇಟ್ಕೊಂಡು ಗೀತೆಯನ್ನೇ ರಕ್ತ ಪಿಪಾಸಿಯಾದಂಥದ್ದು ಅಂತ ಆಕ್ಷೇಪ ಮಾಡ್ತಾರಲ್ಲ, ಎಲ್ಲಾದರೂ ವಿವೇಕ ಉಂಟೆ ಅವರಿಗೆ? ಜೈಶತ್ರು ನ ಧಾರ್ಮಿಕಾನ್ ಯುದ್ಧಸ್ವ ಕೃತ ನಿಶ್ಚಯ ಅನ್ನೋದು ಬಹಳ ಸತ್ಯವಾದದ್ದು. ಸೈನಿಕನ ವೃತ್ತಿ ದೊಡ್ಡದು, ರಕ್ಷಣೆಯ ವೃತ್ತಿ ತುಂಬ ದೊಡ್ಡದು. ನೆಹರು ಅವರು ಅವಿವೇಕಿಗಳಾಗ್ಬಿಟ್ಟು ನಮ್ಮ ದೇಶಕ್ಕೆ ಸೈನ್ಯವೇ ಬೇಡ, ಪೊಲೀಸರಿದ್ದರೆ ಸಾಕು ಅಂತ, ಸ್ವಜನರನ್ನ ಲಾಠಿ ಚಾರ್ಜ್ ಮಾಡೋಣ, ಸ್ವಜನರನ್ನ ಗೋಲಿಬಾರ್ ಮಾಡೋಣ, ಸ್ವಜನರಿಗೆ ಟಿಯರ್ ಗ್ಯಾಸ್ ಹಾಕೋಣ, ಸ್ವಜನರನ್ನ ಜೈಲಿನಲ್ಲಿಡೋಣ, ಗ್ಯಾಂಗ್ ರೇಪ್ ಮಾಡಿಸೋಣ, ಲಾಕಪ್ ಡೆತ್ ಮಾಡಿಸೋಣ, ಈ ಥರದ್ದು, ಈ ರೀತಿಯಾದಂಥದ್ದು. ಬೇರೆ ಜನರ ಜೊತೆಗೆ ಬಾಯಿ ಬಾಯಿ ಇಂಡೋ ಚೀನಿ ಬಾಯಿ ಬಾಯಿ ಆಗಿರೋಣ ಅಂತ ಮಂಗಳಾರತಿ ಮಾಡಿಸ್ಕೊಂಡಿದ್ದಾಯ್ತಲ್ಲ. ಅಂದರೆ ಏನರ್ಥ? ಸತ್ಯವೆಂಬುದದೇನು ಸೈನಿಕನ ಜೀವನದ DVG ಹೇಳ್ತಾರೆ, ಕತ್ತಿಯವನಿಗೆ ಸತ್ಯವದರಿಂದ ಧರ್ಮ. ಇದು ಬಹಳ ಮುಖ್ಯ. ಇಂಡೋ ಚೀನಿ ವಾರ್ ಆದಾಗ, ಆ ಚೈನಾ ನಮ್ಮ ಮೇಲೆ ದೌರ್ಜನ್ಯ ಮಾಡಿದಾಗ, ನೆಹರು ಕೈ ಕಟ್ಟಿಕೊಂಡು ಕೂತ್ಕೊಂಡಾಗ DVಜಿಯವರು ಹೇಳಿದ್ರು, ಅವ್ರ ಪತ್ರಿಕೆಯಲ್ಲೂ ಕೂಡ ಬರೆದ್ರಂತೆ, ನಾವು ಹೋಗ್ಬಿಟ್ಟು ಹಿಮಾಲಯದ ಮೇಲೆ ನಿಂತು ಯೋಸ್ಮಾನ್ ದ್ವೇಷ್ಟಿ ಅಂಚವ ದ್ವಿಷ್ಮಃ ಜಂಭೇ ದದಾಮಿ ಅಂತ ಹೇಳ್ಬಿಟ್ಟಿದ್ರು ನಾವು ವೇದಮಂತ್ರ ಹೇಳ್ಬಿಟ್ಟ ತಕ್ಷಣ ಚೂಮಂತ್ರ ಹಾಕದಂಗೆ ಅವ್ರ ಸೈನಿಕರು ಓಡೋಗ್ತಾರಾ ಚೈನೀಯರು? ಖಂಡಿತ ಇಲ್ಲ. ದಂಡಂ ದಶಗುಣಂ ಭವೇತ್, ನಾವು ಯುದ್ಧ ಮಾಡಬೇಕಾಗುತ್ತದೆ ಅಂತ. ಹೀಗಾಗಿ ಇವರು ಗೋಖಲೆಯವರ ಸೌಮ್ಯ ಮಾರ್ಗದ ಒಂದು ಪ್ರತಿಪಾದಕರು ಆಗಿದ್ದರೂ ಕೂಡ ಸೈನಿಕನ ಜೀವನಕ್ಕಿರುವ ಬೆಲೆಯನ್ನು ಕಂಡಿದ್ದಾರೆ. ಅವನ ಜೀವನದಲ್ಲಿ ಅವನ ಕತ್ತಿ ಅವನಿಗೆ ಸತ್ಯ, ಅದರಿಂದಲೇ ಧರ್ಮ. ಕತ್ತಿ ಅನ್ನೋದು ಆಯುಧ. ಹೇಗೆ ಒಬ್ಬ ಕವಿಗೋ ಲೇಖಕನಿಗೋ ವಿದ್ವಾಂಸನಿಗೋ ಲೇಖನಿ ಆಯುಧವೋ ಹಾಗೆ ಅವನಿಗೆ, ಒಬ್ಬ ರೈತನಿಗೆ ನೇಗಿಲು ಆಯುಧ ಆಗಿರುತ್ತೆ. ಆ ಮೂಲಕವಾಗಿ ಅವನು ಮಾಡಬೇಕು, ಅದು ಕರ್ಮಯೋಗ ಉಂಟು, ಅದನ್ನು ಯಾರು ನಿರಾಕರಿಸೋದಕ್ಕೆ ಸಾಧ್ಯ? ನೇಗಿಲಿಗೆಷ್ಟು ಬೆಲೆ ಉಂಟೋ, ಲೇಖನಿಗೆಷ್ಟು ಬೆಲೆ ಉಂಟೋ, ಸೈನಿಕನ ಕತ್ತಿಗೂ ಅಷ್ಟೇ ಬೆಲೆ ಉಂಟು. ಎಲ್ಲಕ್ಕೂ ಪೂಜೆ ಸಲ್ಲಬೇಕು. ನಮ್ಮಲ್ಲಿ ಆಯುಧ ಪೂಜೆ ಅಂತ ಮಾಡಿದಾಗ ಎಲ್ಲಕ್ಕೂ ಪೂಜೆ ಮಾಡ್ತೀವಿ. ಚಮ್ಮಾರ ಇಟ್ಕೊಂಡಿರ್ತಕ್ಕಂಥ ಹತ್ಯಾರಗಳಿಂದ ಮೊದಲುಗೊಂಡು ಸ್ವರ್ಣಕಾರ ಮಾಡ್ತಕ್ಕಂಥದ್ದು, ಇದು ಚಪ್ಪಲಿ ಕಾಲಿಗೆ ಹಾಕ್ಕೊಳ್ಳೋದು, ಇದು ಬಂಗಾರ, ಇದು ಕಿರೀಟವಾಗಿ ತಲೆಗಿಟ್ಕೋತೀವಿ ಅಂತ ಅದನ್ನ ಮೇಲೂ ಇದನ್ನು ಕೀಳು ಅಂತ ಮಾಡಿಲ್ಲ, ಹಾಗೆ ಉಂಟು. ಹಾಗೆ ಭುಕ್ತಿ ಸುಪ್ತಿಗಳ ವಿಭವಂಗಳವನಿಗೆ ಮಿಥ್ಯೆ. ಅವನಿಗೆ ಸತ್ಯ ಕತ್ತಿ ಆದಮೇಲೆ ಅವನು ಊಟ ನಿದ್ರೆ ಇತ್ಯಾದಿಗಳನ್ನು ಯೋಚನೆ ಮಾಡದೆ ಮಾಡ್ತಾನೆ ಪಾಪ, ಅದೆಲ್ಲ ಮಿಥ್ಯೆ ಅಂತ ಉಪೇಕ್ಷೆ ಮಾಡ್ತಾನೆ. ಸಿಯಾಚಿನ್ ಅಂತ ಜಾಗದಲ್ಲಿ ಎಷ್ಟು ಕಷ್ಟಪಡಬೇಕಾಗುತ್ತದೆ. ಇವತ್ತು ನಮ್ಮ ಗಡಿಯಲ್ಲಿ ಸೈನಿಕರು ಎಷ್ಟು ಒದ್ದಾಡಿಕೊಂಡಿದ್ದಾರೆ. ಇದಷ್ಟು ಕೂಡ ಚೀನಿಯರ ಪಾಕಿಸ್ತಾನಿಯರ ದುರಾಕ್ರಮಣದ ದುರಾಶೆಯಿಂದ ತಾನೇ ಆಗಿರ್ತಕ್ಕಂಥದ್ದು. ಇದನ್ನು ಇಲ್ಲ ಅಂತಂದವನು ಭಾರತೀಯನಲ್ಲ. ಈ ನೆಲದಲ್ಲಿ ಹುಟ್ಟೋದಿಕ್ಕಾಗಲಿ, ಈ ನೆಲದ ನೀರು ಕುಡಿಯೋಕ್ಕಾಗಲಿ, ಈ ನೆಲದ ಗಾಳಿ ಹೀರೋದಕ್ಕಾಗಲಿ, ಇಲ್ಲೊಂದು ಅಗಳ ಅನ್ನ ತಿನ್ನೋದಕ್ಕಾಗಲಿ ಅನರ್ಹನಾಗ್ತಾನೆ. ಇದನ್ನು ನಾವು ಕಾಣಬೇಕು. ದೇಶಭಕ್ತಿ ಇಲ್ಲದೆ ಇರೋ ಜಗತ್ತಿನ ಜನ ಇರಬಾರ್ದು.
ಇದು ನ್ಯಾಷನಲಿಸಮ್ ಅಂತಂದರೆ ಅದು ಹಾಗೇನೆ. ಅವರು ಪಾಸ್ಪೋರ್ಟ್ ಹೋಲ್ಡರ್ಸ್ ಆಗಿ, ಅವರು ಎಲೆಕ್ಷನ್ನಲ್ಲಿ ವೋಟ್ ಹಾಕುವವರಾಗಿ, ಇಲ್ಲಿಯ ಅನುಕೂಲತೆಗಳನ್ನು ಪಡ್ಕೊಂಡವರಿಗೆ ಖಂಡಿತ ಇದಕ್ಕೆ ಬದ್ಧರಾಗಿರಬೇಕಾದಂಥ ಬಾಧ್ಯತೆ ಉಂಟಲ್ವ? ಅದನ್ನು ಹೇಳ್ತಾರೆ DVG. ಈ ಸಾರ್ಥಕ್ಯವನ್ನು, ಕರ್ತವ್ಯ ನಿಷ್ಠೆಯನ್ನು ಕಂಡುಕೊಳ್ಳದಿದ್ದರೆ ಹೇಗೆ?